ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿ ಬಂದಿದೆ. ಏನಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡೋದನ್ನು ಮರಿಬೇಡಿ. ಇಂಪಾರ್ಟೆಂಟ್ ಅಂತ ಅಪ್ಡೇಟ್ಸ್ ಅನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನೀಡೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಾ, ಒಂದು ಶಿಫಾರಸುಗಳ ಸಾರಾಂಶ. ರಾಜ್ಯ ಏಳನೇ ವೇತನ ಆಯೋಗ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ ಬೆನ್ನಲ್ಲೇ ರಾಜ್ಯದಲ್ಲಿ ಆರ್ಥಿಕ ಇಲಾಖೆ ಶಿಫಾರಸುಗಳು ಸಹ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಹಾಗಿದ್ದಲ್ಲಿ ಶಿಫಾರಸುಗಳ ಸಾರಾಂಶ ಏನಿದೆ? ಏಳನೇ ವೇತನ ಆಯೋಗದ ಅಡಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಭತ್ಯೆಗಳ ಒಂದು ಫೈನಲ್ ಡಿಸಿಷನ್ ಸರ್ಕಾರದ ಏನಾಗಲಿದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ಪಡೆದುಕೊಳ್ಳೋಣ. ಯಾರೆಲ್ಲ ಮಾಹಿತಿ ನೋಡ್ತಾ ಇದ್ದೀರಾ, ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದೆ, ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ಶೇರ್ ಮಾಡ್ತಾ ಹೋಗಿ. ನೌಕರರಿಗೆ ಇಂಪಾರ್ಟೆಂಟ್ ಅಂತ ಅಪ್ಡೇಟ್ಸ್ ಇದೆ. ನೌಕರರಿಗೆ ಏಳನೇ ವೇತನ ಆಯೋಗಕ್ಕೆ ಕುರಿತಂತೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ, ಈ ಒಂದು ಲೈವ್ ಸೆಷನ್ ಅಲ್ಲಿ ನೀಡ್ತಾ ಹೋಗ್ತೀನಿ. ಏನಂದ್ರೆ, ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂತಹ ಕೆ ಸುಧಾಕರ್ ಅವರು ಇನ್ನೊಂದ್ಸಲ ವೇತನ ಆಯೋಗದ ಒಂದು ಪುನರ್ ಪರಿಶೀಲನೆ ಮಾಡಿ ಮತ್ತೆ ವರದಿ ಸರ್ಕಾರಕ್ಕೆ ಸಲ್ಲಿಸಲಿದ್ದಾರೆ. ಹಾಗಾಗಿ ಯಾವೆಲ್ಲ ಒಂದು ಅಂಶಗಳನ್ನು ಸೇರಿಸಲಿದ್ದಾರೆ ಮತ್ತು ಏನೆಲ್ಲ ಅಪ್ಡೇಟ್ಸ್ ಇದೆ, ರಾಜ್ಯದಲ್ಲಿ ನೌಕರರಿಗೆ ಯಾವಾಗ ವೇತನ ಆಯೋಗದ ವರದಿ ಸಲ್ಲಿಕೆ ಒಂದು ಆಗಿ ಸರ್ಕಾರಿ ನೌಕರರಿಗೆ ಯಾವಾಗಿಂದ ಬೆನಿಫಿಟ್ಗಳು ಸಿಗಲಿದ್ದಾವೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಒಂದು ಲೈವ್ ಸೆಷನ್ ಅಲ್ಲಿ ಪಡಿತಾ ಹೋಗೋಣ. ನೋಡ್ತಾ ಇದ್ದೀರಾ, ಏಳನೇ ವೇತನ ಆಯೋಗಕ್ಕೆ ಕುರಿತಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಯಾವ ರೀತಿಯಾಗಿ ಹೇಳ್ತಾ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಪ್ರಮುಖವಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ನೀವು ನೋಡ್ತಾ ಇದ್ದೀರಾ ಶಿಫಾರಸುಗಳ ಸಾರಾಂಶ ಎಂಬುದರ ಬಗ್ಗೆ. ಇಲ್ಲಿ ನಾವು ಪ್ರಮುಖವಾಗಿ ನೋಡೋದಾದ್ರೆ ರಾಜ್ಯದಲ್ಲಿ ಯಾವ ರೀತಿ ಅಂತ ಮಾಹಿತಿ ಇದೆ ಅಂದ್ರೆ, ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಏನು ಒಂದನೇದಾಗಿ ಈ ಒಂದು ಒಂದನೇ ಇದರಲ್ಲಿ ಹೇಳ್ತಾ ಇದ್ದಾರೆ, ರಾಜ್ಯ ಏಳನೇ ವೇತನ ಆಯೋಗ ಶೇಕಡ ಎಷ್ಟು ತುಟ್ಟಿ ಭತ್ಯೆಯನ್ನು ಎಷ್ಟು ಶೇಕಡ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸುವ ಮೂಲಕ ಶೇಕಡ twenty seven point five zero ಅಷ್ಟು ಫಿಟ್ಮೆಂಟ್ ಪ್ರಯೋಜನವನ್ನು ಒದಗಿಸುವ ಮೂಲಕ ರಾಜ್ಯ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನ ತಿಂಗಳಿಗೆ ಅಸ್ತಿತ್ವದಲ್ಲಿರುವ ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಕ್ಕೆ ಪರಿಷ್ಕರಿಸಲು ಶಿಫಾರಸು ಮಾಡಿರುತ್ತದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಇಂಪಾರ್ಟೆಂಟ್ ಅಂತ ಅಪ್ಡೇಟ್ಸ್. ರಾಜ್ಯ ಸರ್ಕಾರಿ ನೌಕರರೇ ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡೋದನ್ನು ಮರಿಬೇಡಿ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಅಂತ ಅಪ್ಡೇಟ್ಸ್ಗಳಿದಾವೆ. ಏಳನೇ ವೇತನ ಆಯೋಗದ ಅಡಿಯಲ್ಲಿ ಸರ್ಕಾರಿ ನೌಕರರಿಗೆ ಸಿಗುವಂತ ಸೌಲಭ್ಯಗಳ ಬಗ್ಗೆ ನಾವು ಡಿಸ್ಕಷನ್ ಅನ್ನು ಮಾಡ್ತಾ ಹೋಗೋಣ. ನೋಡ್ತಾ ಇದ್ದೀರಾ, ಒಂದನೇದಾಗಿ ಏಳನೇ ವೇತನ ಆಯೋಗವನ್ನು ಮೂವತ್ತೊಂದು ಪರ್ಸೆಂಟ್ದಷ್ಟು ಏನೋ ತುಟ್ಟಿ ಭತ್ಯೆಯನ್ನು ಶೇಕಡ ಇಪ್ಪತ್ತೇಳು ಪರ್ಸೆಂಟ್ದಷ್ಟು ಫಿಟ್ಮೆಂಟ್ನೊಂದಿಗೆ ಒಂದು ವಿಲೀನಗೊಳಿಸಿ ನೌಕರರಿಗೆ ಅಸ್ತಿತ್ವದಲ್ಲಿರುವ ಹದಿನೇಳು ಸಾವಿರ ಮೂಲ ವೇತನವನ್ನು ಇಪ್ಪತ್ತೇಳು ಸಾವಿರಕ್ಕೆ ನಿಗದಿಪಡಿಸಲು ಶಿಫಾರಸು ಮಾಡ್ತಾ ಇದೆ ಏಳನೇ ವೇತನ ಆಯೋಗ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಜೊತೆಗೆ ಏಳನೇ ವೇತನಕ್ಕೆ ಸಂಬಂಧಿಸಿದಂತೆ ಎರಡನೇದಾಗಿ, ವೇತನ ರಚನೆಯಲ್ಲಿ ಕನಿಷ್ಠ ಮತ್ತು ಗರಿಷ್ಠ ವೇತನದ ನಡುವೆ ಅಸ್ತಿತ್ವದಲ್ಲಿರುವ ಏನು ಈ ಒಂದು one point eight point eight six ರ ಅನುಪಾತದಲ್ಲಿ ಒಂದು ಹೆಚ್ಚು ಕಡಿಮೆ ಹಾಗೆ ಉಳಿಸಿಕೊಳ್ಳೋದ್ರ ಗರಿಷ್ಠ ಒಂದು ವೇತನವನ್ನು ಎರಡು ಲಕ್ಷ ಏನು ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕೆ ನಿಗದಿಪಡಿಸಲು ಆಯೋಗ ಶಿಫಾರಸು ಮಾಡುತ್ತದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಇಂಪಾರ್ಟೆಂಟ್ ಅಂತ ಅಪ್ಡೇಟ್ಸ್ಗಳಿದೆ. ದಯವಿಟ್ಟು ನಿಮ್ಮ ಪ್ರಶ್ನೆಗಳನ್ನು ನೀವು ಕ್ವಶನ್ಗಳನ್ನು ರೈಸ್ ಮಾಡ್ಬೋದು ಕಮೆಂಟ್ಸಲ್ಲಿ. ಮತ್ತು ಈ ಒಂದು ಮಾಹಿತಿಯ ಪಿ ಡಿ ಎಫ್ ಬೇಕಾದರೆ ದಯವಿಟ್ಟು ನಿಮಗೆ ಪಿ ಡಿ ಎಫ್ ಬೇಕಾದರೆ ಕಾಮೆಂಟ್ಸಲ್ಲಿ ಹೇಳಿ, ನಾವು ನಿಮಗೆ ಈ ಒಂದು ಪಿ ಡಿ ಎಫ್ನ ಒಂದು ಏನು ಲಿಂಕ್ನು ಸಹ ನೀಡ್ತೀವಿ ಎಂಬುದರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಾ, ವೇತನ ರಚನೆಯಲ್ಲಿ ಕನಿಷ್ಠ ಮತ್ತು ಗರಿಷ್ಠ ಯಾವ ರೀತಿಯಾಗಿ ವೇತನ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಹೊಸ ಅಪ್ಡೇಟ್ಸ್ಗಳಿದ್ದಾವೆ ಎಂಬುದರ ಬಗ್ಗೆ. ಜೊತೆಗೆ ನೋಡ್ತಾ ಇದ್ದೀರಾ, ಮೂರನೆಯದಾಗಿ ನೋಡ್ತಾ ಇದ್ದೀರಾ, ಕರ್ಸರ್ ನೀವು ನೋಡ್ತಾ ಇರ್ಬೋದು, ಹೊಸ ವೇತನ ಶ್ರೇಣಿಗಳನ್ನು ದಿನಾಂಕ ಒಂದು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಅನ್ವಯಿಸುತ್ತದೆ. ಅನುಷ್ಠಾನಗೊಳಿಸುವ ನೈಜ ದಿನಾಂಕವನ್ನು ರಾಜ್ಯ ಸರ್ಕಾರ ನಿರ್ಧರಿಸುವುದೆಂದು ಆಯೋಗವು ಶಿಫಾರಸು ಮಾಡುತ್ತದೆ ಎಂಬುದರ ಬಗ್ಗೆ. ಇಲ್ಲಿ ಕಾಲ್ಪನಿಕವಾಗಿ ಯಾವಾಗಿನಿಂದ ಅನ್ವಯವಾಗಲಿದೆ? ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಂದು ಈ ಒಂದು ಕಾಲ್ಪನಿಕವಾಗಿ ಏಳನೇ ವೇತನ ಆಯೋಗ ನಿಮಗೆ ಅನ್ವಯವಾಗಲಿದೆ. ಮತ್ತು ರಾಜ್ಯದಲ್ಲಿ ನೈಜವಾಗಿ ಯಾವಾಗಿನಿಂದ ಅಂದ್ರೆ ರಾಜ್ಯ ಸರ್ಕಾರ ಒಂದು ನಿಗದಿಪಡಿಸುವ ದಿನಾಂಕದ ಒಂದು ಇಲ್ಲಿ ರಾಜ್ಯದ ಸರ್ಕಾರಿ ನೌಕರರು ಗಮನಿಸಬೇಕಾಗುತ್ತದೆ. ನಾಲ್ಕನೇದಾಗಿ ದಯವಿಟ್ಟು ಮಾಹಿತಿಯನ್ನು ಲೈಕ್ ಮಾಡ್ತಾ ಹೋಗಿ, ಮಾಹಿತಿ ಇಂಪಾರ್ಟೆಂಟ್ ಆಗಿದೆ. ನೌಕರರ ಕುಟುಂಬ ಕುಟುಂಬದ ಕನಿಷ್ಠ ಬಳಕೆ ವೆಚ್ಚದ ಲೆಕ್ಕಾಚಾರಕ್ಕಾಗಿ ಒಂದು ಬಳಸಲಾಗುವ ಐಕ್ರೋಡ್ ಒಂದು ಸೂತ್ರವನ್ನು ಚಾಲ್ತಿಯಲ್ಲಿರುವ ಒನ್ ಒಂದು ಮತ್ತು ಜೀರೋ ಪಾಯಿಂಟ್ ಏಟರ ಪ್ರಮಾಣದ ಬದಲಿಗೆ ಪ್ರಾತಿನಿಧಿಕ ಕುಟುಂಬದ ಏನು ವಯಸ್ಕ ಪುರುಷ ಮತ್ತು ಮಹಿಳಾ ಸದಸ್ಯರಿಗೆ ಒಂದು ಸಮಾನ ಪ್ರಮಾಣವನ್ನು ನೀಡುವ ಮೂಲಕ ಎರಡು ಲಿಂಗಗಳನ್ನು ಸಮನಾಗಿ ಪರಿಗಣಿಸಿ ಸ್ವಲ್ಪ ಮಟ್ಟಿಗೆ ಮಾರ್ಪಾಡಿಸಲಾಗಿದೆ ಎಂಬುದರ ಬಗ್ಗೆ. ಇಲ್ಲಿ ಐಕ್ರಾಡ್ ನಿಯಮ ಏನಿದೆಯಲ್ಲ, ಸೂತ್ರದ ಮುಖಾಂತರವಾಗಿ ಕೆಲವೊಂದಷ್ಟು ಬದಲಾವಣೆಗಳು ತರುವ ಮುಖಾಂತರವಾಗಿ ಇಲ್ಲಿ ಪುರುಷ ಮತ್ತು ಮಹಿಳಾ ಸರ್ಕಾರಿ ನೌಕರರಿಗೆ ಅವರಲ್ಲಿರುವ ಏನು ಲಿಂಗ ತಾರತಮ್ಯ ಇಲ್ಲಿ ನೀಡುವ ಮೂಲಕ ಎರಡು ಲಿಂಗಗಳನ್ನು ಸಮಾನವಾಗಿ ಪರಿಗಣಿಸಿ ಸ್ವಲ್ಪ ಮಟ್ಟಿಗೆ ಮಾರ್ಪಾಡುಗಳನ್ನು ಮಾಡಲಾಗ್ತಾ ಇದೆ ಐಕ್ರಾಡ್ ನಿಯಮದ ಪ್ರಕಾರವಾಗಿ ಎಂಬುದರ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಾ ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳು. ರಾಜ್ಯ ಏಳನೇ ವೇತನ ಆಯೋಗದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಸಹ ರಾಜ್ಯ ಸರ್ಕಾರ ಮಾಡಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಜೊತೆಗೆ ಐದನೇದಾಗಿ ಇಲ್ಲಿ ಏನ್ ಮಾಹಿತಿ ಇದೆ ಅಂದ್ರೆ, ಇಪ್ಪತ್ತೈದು ಪರಿಷ್ಕೃತ ಪ್ರತ್ಯೇಕ ಇಂಡಿವಿಜುವಲ್ ಏನು ವೇತನ ಶ್ರೇಣಿಗಳೊಂದಿಗೆ ಪರಿಷ್ಕೃತ ಮುಖ್ಯ ಶ್ರೇಣಿಯನ್ನು ರೂಪಿಸಲಾಗಿದೆ. ಚಾಲ್ತಿಯಲ್ಲಿರುವ ನಾನ್ನೂರು ರೂಪಾಯಿಯಿಂದ ಮುನ್ನೂರ ಮೂರು ಸಾವಿರದ ನೂರರ ಬದಲಿಗೆ ವಾರ್ಷಿಕ ಬಡ್ತಿ ದರಗಳ ಮುಖ್ಯ ಶ್ರೇಣಿಯ ಅತ್ಯಂತ ಆರುನೂರ ಐವತ್ತರಿಂದ ಐದು ಸಾವಿರ ರೂಪಾಯಿವರೆಗೆ ಆಗಿರುತ್ತದೆ ಎಂಬುದರ ಬಗ್ಗೆ ಏನ್ ಮಾಹಿತಿ ಇದೆ ಅಂದ್ರೆ, ಇಂಡಿವಿಜುವಲ್ ಪರಿಷ್ಕೃತ ಪ್ರತ್ಯೇಕ ವೇತನ ಶ್ರೇಣಿಗಳು ಏನು, ಇದನ್ನು ನಾನ್ನೂರಿಂದ ಮೂರು ಸಾವಿರದ ಒಂದೂರು ಏನಿತ್ತಲ್ಲ ಅದರ ಬದಲಿಗೆ ಆರುನೂರ ಐವತ್ತರಿಂದ ಐದು ಸಾವಿರವರೆಗೆ ಇದನ್ನು ಈಗ ಹೆಚ್ಚಿಗೆ ಮಾಡಲಾಗಿದೆ. ಇಂಡಿವಿಜುವಲ್ ವೇತನ ಶ್ರೇಣಿಯೊಂದಿಗೆ ಪರಿಷ್ಕೃತ ಮುಖ್ಯ ಶ್ರೇಣಿಯನ್ನು ರೂಪಿಸಲಾಗಿದೆ. ತದನಂತರ ನಾವು ನೋಡೋದಾದ್ರೆ ಪ್ರಸ್ತುತ ಒಂದು ಜಾರಿಯಲ್ಲಿರುವಂತೆ ಒಂದು ಕ್ಯಾಲೆಂಡರ್ ವರ್ಷದಲ್ಲಿ ಒಂದನೇ ಜನವರಿ ಅಥವಾ ಜುಲೈ ಒಂದರ ವಾರ್ಷಿಕ ಬಡ್ತಿ ದರವನ್ನು ಮಂಜೂರು ಮಾಡುವುದನ್ನು ಮುಂದುವರಿಸಲು ಆಯೋಗ ಶಿಫಾರಸು ಮಾಡುತ್ತದೆ ಎಂಬುದರ ಬಗ್ಗೆ ವಾರ್ಷಿಕ ವೇತನ ಬಡ್ತಿ ಬಗ್ಗೆ ಮಾಹಿತಿ ಇದೆ. ಮಾಹಿತಿ ನೋಡ್ತಾ ಇದ್ರೆ ಇಂಪಾರ್ಟೆಂಟ್ ಆಗಿರುತ್ತದೆ. ವಾರ್ಷಿಕ ವೇತನ ಬಡ್ತಿ ಬಗ್ಗೆ ಜನವರಿ ಮತ್ತು ಜುಲೈನಲ್ಲಿ ಏನೋ ವಾರ್ಷಿಕ ಬಡ್ತಿ ಏನು ಸಿಗುತ್ತಲ್ಲ ಸರ್ಕಾರಿ ನೌಕರರಿಗೆ, ಅದನ್ನು ಮುಂದುವರಿಸಲಾಗುವುದು, ಅದರಲ್ಲಿ ಯಾವುದೇ ರೀತಿಯಂತ ಚೇಂಜಸ್ ಬೇಡ ಅಂತ ಹೇಳ್ತಾ ಇದೆ ಏಳನೇ ವೇತನ ಆಯೋಗ. ನೆಕ್ಸ್ಟ್ ನಾವು ಏಳನೇ ಒಂದು ನೀವು ಇಲ್ಲಿ ಪಾಯಿಂಟ್ ಅನ್ನು ನೀವು ನೋಡ್ತಾ ಇದ್ದೀರಾ, ಕೇಂದ್ರದ ತುಟ್ಟಿ ಭತ್ಯೆ. ಏನ್ ಮಾಹಿತಿ ಇದೆ? ಕೇಂದ್ರದ ತುಟ್ಟಿ ಭತ್ಯೆ ಸೂತ್ರ ಮತ್ತು ಮಾದರಿಯನ್ನು ಅಳವಡಿಸಿಕೊಳ್ಳುವುದನ್ನು ಮುಂದುವರಿಸಲಾಗುತ್ತದೆ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂತೆ ಏನೋ ಈ ಸೂಚ್ಯಾಂಕ ಮಟ್ಟದಲ್ಲಿ ಸಂಪೂರ್ಣವಾಗಿ ತಟಸ್ಥಗೊಂಡಿರುವಂತೆ ತುಟ್ಟಿ ಭತ್ಯೆಯನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಭಾರತ ಸರ್ಕಾರವು ಮಂಜೂರು ಮಾಡಿದ ಪ್ರತಿ ಶೇಕಡ ಒಂದರಷ್ಟು ತುಟ್ಟಿ ಭತ್ಯೆಗೆ ರಾಜ್ಯ ಸರ್ಕಾರ ನೌಕರರಿಗೆ ಮಂಜೂರು ಮಾಡಬೇಕಾಗುತ್ತದೆ ಎಂಬುದರ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಏನಿದ್ರ ಅರ್ಥ, ಏನಿದೆ ಈ ಒಂದು ತುಟ್ಟಿ ಭತ್ಯೆಯ ಒಂದು ಮಾಹಿತಿ ಅಂದ್ರೆ, ಕೇಂದ್ರ ಯಾವ ರೀತಿಯಾಗಿ ತುಟ್ಟಿ ಭತ್ಯೆ ಪರಿಷ್ಕರಣೆ ಮಾಡುತ್ತೆ ಅದಕ್ಕೆ ಅನುಗುಣವಾಗಿ ಶೇಕಡ ಮಂಜೂರು ಮಾಡಬೇಕಾಗಿರುವಂಥ ತುಟ್ಟಿ ಭತ್ಯೆ ಒಂದು ಅದಕ್ಕೆ ಅನುಗುಣವಾಗಿ ಮೂಲ ವೇತನದ ಶೇಕಡ zero point seven two two ಆಗಿರುತ್ತದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ನೆಕ್ಸ್ಟ್ ನಾವು ನೋಡೋದಾದ್ರೆ ಅನುದಾನಿತ ಎಂಟನೇದಾಗಿ ನೋಡ್ತಾ ಇದ್ರೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು, ಸ್ಥಳೀಯ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳ ಬೋಧಕೇತರ ಸಿಬ್ಬಂದಿಗಳು ವೇತನ ಶ್ರೇಣಿಗಳನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಪರಿಷ್ಕರಿಸಿದ ರೀತಿಯಲ್ಲಿ ಪರಿಷ್ಕರಿಸಬೇಕು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಇಲ್ಲಿ ಹತ್ತು ಹಲವಾರು ಒಂದು ಇಲ್ಲಿ ಪರಿಷ್ಕರಿಸಲಾಗಿದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಅಧ್ಯಾಯ ಹನ್ನೊಂದರಲ್ಲಿ ನೋಡ್ತಾ ಇದ್ದೀರಾ ಶಿಫಾರಸುಗಳು ಸಾರಾಂಶ ಎಂಬುದರ ಬಗ್ಗೆ ರಾಜ್ಯ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಯಾವೆಲ್ಲ ಶಿಫಾರಸುಗಳು ಮಾಡಲಾಗಿದೆ ರಾಜ್ಯ ಏಳನೇ ವೇತನ ಆಯೋಗದಿಂದ ಎಂಬುದರ ಬಗ್ಗೆ ಹೇಳಲಾಗಿದೆ. ರಾಜ್ಯದಲ್ಲಿ ನಿಮ್ಗೇನು ಅನಿಸುತ್ತೆ, ಫಿಟ್ಮೆಂಟ್ ಎಷ್ಟು ಪರ್ಸೆಂಟ್ ಅಷ್ಟು ನೀಡಿದ್ರೆ ಒಳ್ಳೆಯ ಫಿಟ್ಮೆಂಟ್, ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಬಂದು ಎಲ್ಲರಿಗೂ ಧನ್ಯವಾದ.